Hi friends, good morning. ಇವತ್ತಿನ ಡೇ ಬಂದು ಗುರುವಾರ, ಗುರುವಾರದ ವ್ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀವಿ, ಬಟ್ ಇಲ್ಲಿ ನಮ್ಮ ಚಿಂಟುನ ತೋರಿಸ್ತಾ ಇದ್ದೀವಿ. ಯಾಕೆಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡಿದ್ನೋ ಮುಖ ತೊಳೆದ್ನೋ ಗೊತ್ತಿಲ್ಲ, ಬಟ್ ಶೂ ಪಾಲಿಷ್ ಮಾಡ್ತಾ ಕೂತಿದ್ದಾನೆ. ಏನೋ ಮಗ ಇಷ್ಟೊಂದು ಶೂ ಪಾಲಿಷ್ ಬಗ್ಗೆ, ಅದು ಫಸ್ಟು ಅವ್ರ ಅಕ್ಕಂದೇ ಮಾಡ್ತಾ ಇರೋದು. ಯಾಕಂದರೆ ಅವಳ್ದು ಹೆಂಗೂ ಬೆಳ್ಳಗೆ ಇಟ್ಕೊಂಡಿರ್ತಾಳೆ, ಇವನು ಮಾತ್ರ ಸ್ವಲ್ಪ
ಇಲ್ಲಿ ನೋಡಿ ಸೈಡಲ್ಲಿ
ಅದಕ್ಕೆ ಅಷ್ಟು ಏನು ಎಡ್ಜಲ್ಲೆಲ್ಲ ಹಾಗೆ ಆಗುತ್ತೆ, ಬಟ್ ನಿಂದು ನೋಡೋಕ್ಕೆ ಆಗಲ್ಲ. ಹಾಂ, ಬೆಳ ಬೆಳಗ್ಗೆ ಏನು ಮಾಡಿದೆ ಇವಾಗ, ಏನಾಯ್ತದು?
ಅದು ಇಲ್ಲಿ ಸ್ಟಕ್ ಆಗ್ತಿತ್ತು, ನೊರೆ ಬರುತ್ತಲ್ಲಮ್ಮ ಅದು ಅದು ಸ್ಟಕ್ ಆಗ್ತಿದೆ, ಅದಕ್ಕೆ ತೆಗಿತಾ ಇದ್ದೀನಿ.
ಹ್ಞೂ ತುಂಬ ಜನ ಕೇಳ್ತಾ ಇದ್ದಾರೆ ಚಿಂಟು ಯಾಕೆ ಚಿಂಟು ಚೆರಿ ಬಂದಮೇಲೆ ಸೈಲೆಂಟ್ ಆಗಿದ್ದಾನೆ, ಮೀನು ಮಾತಾಡಲ್ಲ, ಫುಲ್ ಸೈಲೆಂಟ್ ಆಗಿದ್ದಾನೆ ಅಂತ.
ಈಗ ಫುಲ್ ತೆಗಿತೀನಿ.
ಅವನ ಕೈಲೇ ಕೇಳ್ಸೋಣ ಅಂತಿದ್ದೀನಿ. ಯಾಕಪ್ಪ?
ನೀವು ಚರಿ ಜೊತೆ ಮಾತಾಡ್ತಾ ಇರ್ತೀರಲ್ಲ, ಚರಿ ಜೊತೆ ಮಾತಾಡ್ತಿಲ್ಲ.
ಅಷ್ಟೇ, ನೀವು ಅವ್ರ ಜೊತೆ ಇರ್ತೀರಲ್ಲ ಅಷ್ಟೇ, ಅದಕ್ಕೆ ನಾನು ಏನು ಮಾತಾಡಲಿ, ಅದಕ್ಕೆ ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ಮಕ್ಕಳಿಗೆ ಅವ್ರ ಪ್ರೀತಿನ ಬೇರೆಯವ್ರ ಜೊತೆ ಹಂಚ್ಕೊಂಡ್ರೆ ಸ್ವಲ್ಪ ಕಷ್ಟ, ಅದರಲ್ಲಂತೂ ಇವನಿಗೆ ಸ್ವಲ್ಪ ಕೋಪ ಜಾಸ್ತಿ. ಓಕೆ, ಅರ್ಥ ಆಗತ್ತೆ ದೊಡ್ಡವನಾಗ್ತಾ ಆಗ್ತಾ. ಫಸ್ಟ್ ಚಿಕ್ಕ ಮಕ್ಕಳಿಗೆ ಪ್ರೀತಿ ಜಾಸ್ತಿ ಕೊಡಬೇಕು, ಹೌದಾ? ಮುಖ ತೋರಿಸು.
ಏನು
ಏನಿಲ್ಲ ಬಿಡು, ನೀನು ಅಂದರೆ ತುಂಬ ಇಷ್ಟ ಅವನು, ಎಲ್ಲರೂ ಇಷ್ಟ, ಎಲ್ಲ ಮಕ್ಕಳು ಒಂದೇ ಅಲ್ವಾ ಮಗ? ನೀನು, ಪಾರ್ಥ, ಚಿನ್, ಅಕ್ಕ, ಚೆರಿ, ನೀವೆಲ್ಲ ಈಗ ಒಂದೇ ಈಕ್ವಲ್. ಅವಳ ಜೊತೆ ಮಾತಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ನಾನೇನು ಮಾತಾಡಲಿ, ನಂದೇನಿದೆ ನೀವು ಮಾತಾಡ್ಕೊಳ್ಳಿ ಅಂತೇಳಿ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ ಮಗ ಅಷ್ಟೇ, ಇನ್ನೇನಿಲ್ಲ ಅಲ್ಲ ಮಗನೇ? ಏನು ಏನಾಗಲ್ಲ, ಹಾಕೊಂಡು ಮಾಡೋ, ಏನೇನೋ ಮಾಡ್ತಾನೆ ಸರ್ಕಸ್ನ,
ಅದು ಬರ್ತಾ ಇಲ್ಲ, ನಾನೇನು ಮಾಡಲಿ?
ಏನೋ ಮಾಡಿದ್ದಾನೆ, ಹಂಗಾಗಿ ಬರ್ತಾ ಇಲ್ಲ. ವೀಳ್ಯದೆಲೆ ಇದು ಈ ಒಂದು ಕೋಲಿಗೆ ಹಬ್ಸೋಣ ಅಂತ ಇಟ್ಟೆ ಫ್ರೆಂಡ್ಸ್ ನಿನ್ನೆ ಇಟ್ಟೋಳು, ಆಮೇಲೆ ಫ್ಲ್ಯಾಶ್ ಆಯಿತು. ಏನಾದರೂ ಹಬ್ಸಿದ್ರೆ ಮನಿ ಪ್ಲ್ಯಾಂಟು ಹಾಗೆ ಹಾಳು ಮಾಡಿದ್ರು, ಲಾಸ್ಟ್ ಇಯರು ಹಾಗೆ ಆಯಿತು. ಅದಕ್ಕೆ ಬೇಡ, ಕಣ್ಣಿಗೆ ಕಾಣಿಸ್ದಂಗೆ ಹಿಂಗೆ ಇರೋದು ವಾಸಿ, ಇಲ್ಲಾಂದರೆ ಹಾಳಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ದೃಷ್ಟಿಯಾಗಿ ಹೋಗ್ಬಿಡುತ್ತೆ. ಮೇಯ್ನ್ ಥಿಂಗ್ ವೀಳ್ಯದೆಲೆ, ತುಳಸಿ ಗಿಡ ಇವೆಲ್ಲದಕ್ಕೂ ಹೇಳ್ತಾರೆ ದೃಷ್ಟಿ ಆಗುತ್ತೆ ಅಂತ. ಅದು ಬಟರ್ಫ್ರೂಟ್ ಗಿಡ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಬ್ಲೂ ಪಾಟಲ್ಲಿ ಒಂದು, ಅದಕ್ಕೆಲ್ಲ ಮಣ್ಣಾಗೋಗಿದೆ. ಆ್ಯಂಡ್ ಕೆಳಗಡೆ ಎರಡು ಕವರಲ್ಲಿ ಇಟ್ಟಿರೋದು ಇದೆಲ್ಲ ಬಟರ್ಫ್ರೂಟ್ ಗಿಡಗಳು. ಇಷ್ಟೇ ಪಾಟೆಲ್ಲ ತೆಗ್ದಿರೋದಕ್ಕೆ ಒಂದು ಸ್ವಲ್ಪ ಖಾಲಿ ಖಾಲಿ ಅನಿಸ್ತಾ ಇದೆ. ಇನ್ನೇನು ನೆಕ್ಸ್ಟ್ ನೆಕ್ಸ್ಟ್ ಹಂಗೆ ತೆಗಿಯೋದಾಗತ್ತೆಲ್ಲ. ಪೇಪರ್ ನೋಡಿ ಎಲ್ಲೋ ಬಿದ್ದಿದೆ, ಎತ್ಕೋಬೇಕು. ಈಗಂತೂ ಈಗಂತೂ ಚಳಿಗಾಲ ಶುರುವಾಗಿರೋದ್ರಿಂದ ಸಖತ್ತು ಚಳಿ ಚಳಿ ಚಳಿ, ಗಡ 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 ಅಂತ ನಡ್ಗೋ ಥರ ಆಗುತ್ತೆ ಬೆಳಗ್ಗೆನೆ.
ನವೆಂಬರ್ ಏಳು ಡೇಟ್. ಪಲಾವ್ ಗಿಡ ಎಲ್ಲ ಒಣಗೋಗಿತ್ತು ಅಂತ ಹೇಳಿ ಎಲ್ಲ ಕಟ್ ಮಾಡಿ ತೆಗೆದು ಮತ್ತೆ ರೀಪಾಟಿಂಗ್ ಮಾಡೋದಕ್ಕೆ ಅಂತ ಫುಲ್ ಅದೆಲ್ಲ ಮಣ್ಣು ಎಲ್ಲ ಮಣ್ಣೆಲ್ಲ ತೆಗೆದು ಇದು ಶುದ್ಧ ಬೆಳೆದ್ಬಿಟ್ಟಿತ್ತು. ತೆಗೆದು ಒಳಗಡೆ ಹಾಕಿದ್ದೀನಿ. ನೋಡೋಣ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಒಣಗೋಗುತ್ತೋ ಏನಾಗುತ್ತೋ ಗೊತ್ತು. ಚಳಿಗಾಲದಲ್ಲಿ ಸ್ವಲ್ಪ ಗಿಡಗಳು ಚಿಗುರಲ್ಲ ಮೇನ್. ಓಕೆ, ಬನ್ನಿ ಹೋಗೋಣ. ಇವತ್ತು ತಿಂಡಿ ಬಂದು ಮಕ್ಕಳಿಗೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಅವರು ಬೆಳಗ್ಗೆನೇ ಮಗ ಫುಲ್ ಬ್ಯುಸಿಯಲ್ಲಿದ್ದಾರೆ, ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ಹಾಗಾಗಿ ನಾವಿವಾಗ ನಮ್ಮ ಕೆಲಸ ಕಿಚನ್ ಕಿಚನ್ ಮಾಡೋಣ. ಬೆಳಗ್ಗೆ ಎದ್ದು ಹೀಗೆ ಚಿಂಟು ಅವ್ನ ಕೆಲಸ ಅವ್ನು ಶುರು ಮಾಡಿದ್ದ. ಇನ್ನು ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ ಮಕ್ಕಳಂತೂ. ಅದರಲ್ಲಂತೂ ಚಿಂಟುಗೆ ಗುರುವಾರ ಬಂತು ಅಂತ ಅಂದರೆ ಅವನದು ಶೂ ಕ್ಲೀನ್ ಮಾಡ್ಕೊಳ್ಳೋದೇ ಅವನಿಗೆ ಜಾಸ್ತಿ. ಯಾಕಂದರೆ ನೀರಲ್ಲೆಲ್ಲ ತೊಳೆದ್ರೆ ಬೇಗನೆ ಶೂಸ್ ಹಾಳಾಗಿಬಿಡುತ್ತೆ. ನಂಗೆ ಮೊದಲು ಗೊತ್ತಾಗ್ತಿರ್ಲಿಲ್ಲ, ಸ್ಟಾರ್ಟಿಂಗೆಲ್ಲ ನೀರಲ್ಲಿ ಚೆನ್ನಾಗಿ ಉಜ್ಜಿ ತೊಳೆದು ಇಟ್ಬಿಡ್ತಾ ಇದ್ದೆ. ಆರಾರು ತಿಂಗಳಿಗೂ ಶೂಸ್ ಎಲ್ಲ ಕಿತ್ತೋಗ್ಬಿಡೋದು, ಕೆಳಗಡೆ ಇರೋವಂಥ ಅದೇನು ಶೂಸ್ ಇರುತ್ತಲ್ಲ ಅದೆಲ್ಲ ಫುಲ್ ಕಿತ್ಕೊಂಡೇ ಬಂದುಬಿಡೋದು. ಹಾಗಾಗಿ ಇವಾಗ ವಾಶ್ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಏನೋ ಸ್ಪ್ರೇ ತೊಗೊಂಡು ಅದರದ್ದು ಪಾಲಿಷ್ ಸ್ಪ್ರೇ ಬರುತ್ತಲ್ಲ, ಆ ಸ್ಪ್ರೇಯಲ್ಲಿ ಅವರು ವೈಟ್ ಶೂಸ್ನೆಲ್ಲ ಕ್ಲೀನ್ ಮಾಡ್ಕೊತಾರೆ. ಹಾಗೆ ಇವತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಬೆಣ್ಣೆ ಮುರುಕು ಕಳಿಸ್ತಾ ಇದ್ದೀನಿ. ಹಿಂದಿನ ದಿನ ಮಾಡಿದ್ದು ಚಿಂಟು ಅದೇ ಹೇಳ್ಬಿಟ್ಟಿದ್ದ, ಅಮ್ಮ ನಾಳೆ ಮಿಸ್ ಮಾಡಿದೆ ನೀವು ಅದನ್ನೇ ಕಳಿಸ್ಬೇಕು ನನಗೆ ಅಂತ. ಸರಿ ಅಂದ್ಬಿಟ್ಟು ಅದನ್ನೇ ಅವರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಫ್ರೂಟ್ಸ್ ಅಂತೂ ಮನೆಯಲ್ಲಿ ಇವಾಗಂತೂ ಬಟರ್ ಫ್ರೂಟ್ ಡೈಲಿ ಹಣ್ಣಾಗ್ತಾಯಿದೆ, ಹಾಗಾಗಿ ಡೈಲಿ ಬಟರ್ ಫ್ರೂಟ್ ಜ್ಯೂಸ್ ಅನ್ನೋ ಥರ ಆಗುತ್ತೆ. ಹಾಗೆ ಪಪ್ಪಾಯ, ಮನೆಯವರು ಎಲ್ಲ ಪಪ್ಪಾಯ ತಿಂತಾರೆ, ಹಾಗೆ ಪಪ್ಪಾಯ ಇದನ್ನೆಲ್ಲನೂ ಕೂಡ ಹೀಗೆ ಮಾಡ್ತಾಯಿದ್ದೆ. ಹಾಗೆ ಸುಮಾರು ಜನ ಹೇಳ್ದಂಗೆ ಚಿಂಟು ಯಾಕೆ ಸೈಲೆಂಟ್ ಆಗಿದೆ ಅನ್ನೋದಕ್ಕೆ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ಯಾಕಂದರೆ ನನಗೆ ಕಾಲ್ ಕೂಡ ಮಾಡಿ ಕೇಳಿದ್ರಿ, ಈ ನಡುವೆ ಯಾಕೋ ಚಿಂಟುನ ನೀವು ಜಾಸ್ತಿ ತೋರಿಸ್ತಾ ಇಲ್ಲ, ಫುಲ್ ಸೈಲೆಂಟ್ ಆಗಿದ್ದಾನೆ, ಅಣ್ಣನ ಮಕ್ಕಳು ಬಂದಮೇಲೆ ಚಿಂಟುನ ನೀವು ಎಲ್ಲೋ ಪ್ರೀತಿ ಮಾಡ್ತಾ ಇಲ್ಲ, ಮುದ್ದು ಮಾಡ್ತಿಲ್ಲ ಅನಿಸುತ್ತೆ ಅಂತಲೂ ಕೂಡ ಕೇಳಿದ್ರಿ. ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಏನಂದರೆ ಅಣ್ಣನ ಮಕ್ಕಳಾಗಲಿ ಅಥವಾ ನನ್ನ ಮಕ್ಕಳಾಗಲಿ ಎಲ್ಲರೂ ಒಂದೇ. ಇವಾಗ ನಮಗೆ ಆ ಒಂದು ಬಾಂಡಿಂಗ್ ಆಗ್ಬೋದು, ಆ ಫೀಲಿಂಗ್ಸ್ ಏನು ಅನಿಸುತ್ತೆ ಅಂದರೆ ನಮ್ಮ ಎಲ್ಲ ಮಕ್ಕಳು ಇವಾಗ ದೊಡ್ಡೋರಾಗ್ಬಿಟ್ಟಿದ್ದಾರೆ. ಇವಾಗ ಚೈತು, ಚಿಂಟು, ನಮ್ಮ ಅಣ್ಣನ ಮಗ ಪಾರ್ಥ, ಇವ್ರು ಮೂರು ಜನ ಆಲ್ರೆಡಿ ಒಂಥರ ದೊಡ್ಡ ಮಕ್ಕಳ ಥರ ಫೀಲ್ ಅನ್ಸುತ್ತೆ ನಮಗೆ. ಮುದ್ದು ಬೊಂಬೆ ಅಂದರೆ ಇನ್ನು ಚಿಕ್ಕ ಮಗು ಅಂದರೆ ನಮಗೆ ಚೆರಿ, ಅಣ್ಣನ ಮಗಳು ಚಿಕ್ಕವಳು, ಅವಳೊಬ್ಬಳೇ ಇವಾಗ ಇವ್ರು ನಾಲ್ಕು ಜನದಲ್ಲಿ ತುಂಬ ಚಿಕ್ಕ ಮಗು ಅಂದರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಅವಳನ್ನು ನಾವು ಮುದ್ದು ಮಾಡ್ತೀವಿ. ಅಂದರೆ ನನಗೂ ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಚಿಕ್ಕ ಮಕ್ಕಳು ಅಂದರೆ. ಯಾಕಂದರೆ ನನ್ನ ಎರಡೂ ಮಕ್ಕಳು ಹುಟ್ಟೋ ಟೈಮಲ್ಲಿ ನಮಗೆ ಆ ಒಂದು ಫೀಲಿಂಗ್ಸ್, ತಂದೆ ತಾಯಿಯಾಗಿ ಎಂಜಾಯ್ ಮಾಡುವಂಥ ಫೀಲಿಂಗ್ಸ್ ಏನಿದೆ ಆ ಆ ದಿನಗಳೇ ನಮಗೆ ಸಿಗಲಿಲ್ಲ. ಒಂಥರ ಏನಂತ ಹೇಳ್ತಾರೆ, ಎರಡೂ ಮಕ್ಕಳದ ತಾಯ್ತನ ಖುಷಿ ಅಂತ ನಾನು ಅನುಭವಿಸಿದ್ದಿಲ್ಲ. ಆಮೇಲೆ ಯಾವುದೂ ಒಂದು ಪ್ರೆಗ್ನೆನ್ಸಿ ಫೋಟೋ ಅಂತಲೂ ಕೂಡ ನನ್ನ ಹತ್ರ ಒಂದು ಕೂಡ ಇಲ್ಲ. ಆ ಟೈಮಲ್ಲಿ ನಾನು ಹೀಗೆಲ್ಲ ಬೇಬಿ ಬಂಪ್ ಅಂತ ಹೇಳಿ ಅಥವಾ ಒಂದು ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೊತಾರಲ್ಲ, ಆ ಥರದ್ದೆಲ್ಲ ಒಂದೇ ಒಂದು ಫೋಟೋಸು ಕೂಡ ನನ್ನ ನನ್ನ ಮಕ್ಕಳು ಇಬ್ಬರು ಹುಟ್ಟಬೇಕಾದ್ರೂ ನಾನು ಫೋಟೋಸ್ಗಳು ತೊಗೊಂಡಿಲ್ಲ. ಹಂಗಾಗಿ ಒಂಥರ ಎರಡೂ ಮಕ್ಕಳು ತಾಯ್ತನದ್ದು ಖುಷಿ ನನಗೆ ಅನುಭವಿಸಿದ್ದಿಲ್ಲ. ನನಗೆ ಒಂಥರ ತುಂಬಾ ಫೀಲಿಂಗಲ್ಲಿತ್ತು. ಒಂದು ನನ್ನ ಮಗಳು ಹುಟ್ಟಬೇಕಾದ್ರೆ ಅವರಣ್ಣಂಗೆ, ಅಂದರೆ ನಮ್ಮ ಮದುವೆ ಸೆಟ್ ಆಗೋಕ್ಕೂ ಮುಂಚೆನೇ ಅವ್ರಿಗೆ ಕ್ಯಾನ್ಸರ್ ಅಂತ ಗೊತ್ತಾಗಿ ಫೈನಲ್ ಸ್ಟೇಜಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಆ ಒಂದು ನಮಗೆ ಅವರನ್ನೇ ಜಾಸ್ತಿ ನೋಡ್ಕೊಳ್ಳೋ ಕೇರಿಂಗಲ್ಲೇ ಇತ್ತು. ಇಡೀ ಫ್ಯಾಮಿಲಿ ಪೂರ್ತಿ ಅವ್ರ ಅಣ್ಣನ ಬಗ್ಗೆನೇ, ನಮ್ಮ ಮನೆಯವ್ರ ಅಣ್ಣನ ಬಗ್ಗೆನೇ ಜಾಸ್ತಿ ಯೋಚನೆ ಇದ್ದಿದ್ದರಿಂದ ಆ ಒಂದು ನನ್ನ ಬಗ್ಗೆ ಒಂದು ಪ್ರೀತಿ ಕಾಳಜಿ ಅಥವಾ ನನಗೂ ನನ್ನ ಬಗ್ಗೆ ಒಂದು ಪ್ರೀತಿ ಆ ಥರದ್ದೆಲ್ಲ ನನಗೂ ಏನೂ ಅನ್ನಿಸ್ತಾ ಇರಲಿಲ್ಲ. ಆ ನಂತರ ಎರಡನೇ ಮಗು ಹುಟ್ಟಬೇಕಾದ್ರೂ ಓಕೆ ಆ ಒಂದು ತಾಯ್ತನ ಖುಷಿ ಅನುಭವಿಸೋಣ ಅಂದರೆ ಆ ಟೈಮಲ್ಲಿ ನಾನು ನಮ್ಮ ಅಣ್ಣನಿಂದ ದೂರ ಆಗಿದ್ದಂಥದ್ದು. ಹಾಗಾಗಿ ಒಂಥರ ನನಗೆ ಎರಡು ಮಕ್ಕಳು ಹುಟ್ಟಬೇಕಾದ್ರೂ ಕೂಡ ಆ ಫೀಲಿಂಗ್ಸ್, ಆ ಖುಷಿ ಅನ್ನೋದೇ ಇಲ್ದಂಗಾಯಿತು. ಅದಕ್ಕೆ ನಂಗೆ ಆ ಒಂದು ಚಿಕ್ಕ ಮಕ್ಕಳನ್ನ ನೋಡಿದಾಗ ಆ ಒಂದು ಮುಗ್ಧ ಮಾತು, ಆ ಒಂದು ಟೈಮ್ ಈಗಷ್ಟೇ ಆ ಟೈಮಲ್ಲಿ ನಾವು ಏನೇ ಇದ್ದರೂ ಆ ಮಕ್ಳಿಗೆ ನಾವು ಏನು ಕೊಡಬೇಕು, ಅವ್ರ ಜೊತೆ ನಾವೇನು ಟೈಮ್ ಸ್ಪೆಂಡ್ ಮಾಡಬೇಕು, ಹೇಗಿರಬೇಕು ಅನ್ನೋ ಪ್ರತಿ ಒಂದೊಂದು ಕ್ಷಣವೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೇ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ. ಚಿಕ್ಕ ಮಕ್ಕಳು ಇದ್ದಾಗ ತಂದೆ ತಾಯಿ ನೀವು ಎಷ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಥವಾ ನೀವು ಅವ್ರಿಗೆ ಎಷ್ಟು ಟೈಮ್ ಕೊಡ್ತೀರಾ is most important in your life. ಅದು ಆ ದಿನಗಳು. ಆನಂತರ ನೀವು ನೀವು ಚೆನ್ನಾಗಿ ಸುಖವಾಗಿ ಚೆನ್ನಾಗಿದ್ದಾಗ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಬರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ತಂದೆ ತಾಯಿ ಅವಶ್ಯಕತೆ ಯಾವಾಗ ಬೇಕು ಅಂದಾಗ ನಾವು ಅವ್ರ ಜೊತೆ ಇದ್ದರೆ ಅದು ಒಂದು ಒಳ್ಳೆ ವ್ಯಾಲ್ಯೂ, ಬೆಲೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹಾಗಾಗಿ ನಮಗೆ ಚಿಕ್ಕ ಮಕ್ಕಳು ಅಂದರೆ ನನಗೂ ನಮ್ಮ ಮನೆಯವ್ರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನಂತೂ ಯಾವ ಮುದ್ದು ಮಕ್ಕಳು ಚಿಕ್ಕ ಮಕ್ಕಳಿದ್ರು ಫಸ್ಟ್ ಹೋಗೋ ಮಕ್ಕಳನ್ನ ಎತ್ಕೋಬೇಕು, ಮುದ್ದಾಡಬೇಕು ಅನ್ನೋದೇ ನನ್ನ ತಲೆಗೆ ಬರುವಂಥದ್ದು. ಹಾಗಾಗಿ ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬ ಇಷ್ಟಪಡ್ತೀವಿ. ಎಲ್ಲೋ ಒಂದು ಕಡೆ ಚಿಂಟುಗೆ ಏನು ಅನಿಸ್ತದೆ ಅಂದರೆ, ಓ ನನ್ನನ್ನು ಅಷ್ಟು ಇಷ್ಟಪಡೋದಿಲ್ಲ ಇವರು, ನೋಡು ಅಣ್ಣ ಚರಿನೇ ಜಾಸ್ತಿ ಇಷ್ಟಪಡ್ತಾರೆ ಅಂತ ಈ ಥರ ಚೈತನ್ಯ ಅವಾಗ ಫೀಲ್ ಮಾಡೋಳು. ಯಾಕಂದರೆ ಚೈತು ದೊಡ್ಡವಳಾದ ಚಿಂಟುಗೂ ಚೈತುಗೂ ನಾಲ್ಕು ವರ್ಷ ಡಿಫ್ರೆನ್ಸ್ ಇರೋದ್ರಿಂದ ಚಿಂಟು ಹುಟ್ಟಿದಾಗ ಅವನೇನೇ ತಪ್ಪು ಮಾಡಿದ್ರು ಚೈತನ್ಯಂಗೆ ಹೇಳ್ತಿದ್ವಿ, ಅವ್ನು ಅವ್ನು ಚಿಕ್ಕವನು, ನಿಂಗೆ ಅರ್ಥ ಆಗಲ್ವಾ, ಗೊತ್ತಾಗಲ್ವಾ, ಅಥವಾ ಚಿಕ್ಕ ಮಗು ಅಂತ ಹೇಳಿ ಅದನ್ನು ನಾವು ಜಾಸ್ತಿ ಮುದ್ದು ಮಾಡ್ತಿರೋದ್ರಿಂದ ಅವಾಗ ಚೈತು ಈ ಥರ ಆಡ್ತಾ ಇದ್ದಿದ್ದು, ಹಿಂಗೆ ಸೈಲೆಂಟ್ ಆಗಿದ್ಲು. ಈಗ ಆ ಟೈಪಲ್ಲಿ ಚಿಂಟು ಬಂದಿದ್ದಾನೆ. ಬೆಳಗ್ಗೆಯಿಂದ ಒಂದೇ ಸಮ ಹಸು ಕಿರ್ಚ್ಕೊತಾ ಇದೆ.
ಅದು ನಂಗೇನೋ ಗೋಳಿ ಥರ ಅನ್ನಿಸ್ತೈತೆ, ಹಂಗೆ ಕಿರ್ಚ್ಕೊಂತೈತೆ.
ಬೆಳಗ್ಗೆಯಿಂದ ಅಲ್ಲ, ನಿನ್ನೆಯಿಂದನೂ ಒಂದು ಹಸು ಕಿರ್ಚ್ಕೊತಾ ಇದೆ. ನಾನೇನಲ್ಲೋ ಏನೋ ರೋಡ್ ತಪ್ಪಿಸ್ಕೊಂಡ್ಬಿಟ್ಟಿದೆ ಅಂತ ಅಂದ್ಕೊಂಡ್ರೆ ಇಲ್ಲ,
ಅದು ಹಸು ಅಲ್ಲಮ್ಮ, ಕರು ಅನ್ಸ ಕರು ಅದು.
ಕೊರುವಂತೆ.
ಕರುನೇ ಬೇಕಾದ್ರೆ.
ಆ ಒಂದ್ಸತಿ ನೋಡ್ಬೇಕು ಬಿಟ್ಟಾಗ ಅದನ್ನ.
ಒಂದೇ ಸಮ ಕಿರ್ಚ್ಕೊಂತೈತೆ ಫ್ರೆಂಡ್ಸ್. ನಿನ್ನೆಯಿಂದನೇ ಸೌಂಡ್ ಮಾಡ್ತಾನೆ ಇದೆ. ಅದು ಯಾರು ಇಲ್ಲಿ ಬಿಟ್ಟಿದ್ದಾರೋ ಅದು ಏನು ಕತೆ ಗೊತ್ತಿಲ್ಲ. ಆ ಕಡೆ ನಮ್ಮ ಮನೆಯಿಂದ ಆ ಕಡೆಗೆ ಒಂದು ಸ್ವಲ್ಪ ಫುಲ್ ಗ್ರೀನರಿ ತೋಟ ಥರ ಇದೆ ಒಂದು <clears throat> ನೋಡೋಕ್ಕೆ, ಅಲ್ಲಿ ಬಿಟ್ಬಿಟ್ಟಿದ್ದಾರೆ. ಅದು ಕಿರ್ಚ್ಕೊತ ಐತೆ ರಾತ್ರಿ ಎಲ್ಲ. ಕಿರ್ಚ್ಕೊಂಡು ಕಿರ್ಚ್ಕೊಂಡು ಸೌಂಡ್ ಕೇಳಿಸಿಲ್ಲ, ಬಟ್ ಒಂದು ಎಂಟು ಒಂಬತ್ತು ಗಂಟೆವರೆಗೂ ಕಿರ್ಚ್ಕೊಳ್ಳೋ ಸೌಂಡ್ ಕೇಳಿಸ್ತು, ಆಮೇಲೆ ಏನು ಕೇಳಿಸ್ಲಿಲ್ಲ. ಇವಾಗ ಮತ್ತೆ ಬೆಳಗ್ಗೆಯಿಂದ ಬರೀ ಕಿರ್ಚ್ಕೊತಾನೆ ಇದೆ.
ಅದು ಯಾರಾದ್ರೂ ಸೌಂಡ್ ಕೇಳಿಸಿದ್ರೆ ಮಾತ್ರ ಅದು ಕಿರ್ಚ್ಕೊಳ್ಳುತ್ತೆ, ಸುಮ್ಮನೆ ಆಗ್ಬಿಡುತ್ತೆ ಆಮೇಲೆ.
ಇವನೇ ಸಾಕಿರೋದು ಅನ್ಸುತ್ತೆ ನನಗೇನೋ, ಅದಕ್ಕೆ ಅವನು ಸೌಂಡ್ ಕೇಳಿಸಿದ್ರೆ ಕಿರ್ಚ್ಕೊಳ್ಳುತ್ತೆ, ಇಲ್ಲ ಅಂದರೆ.
ಮಾ ಅಬ್ಸರ್ವ್ ಮಾಡಿದ್ದೀನಿ ಅಮ್ಮಯ್ಯ.
ದೇವ್ರೇ, ಆಯಿತು ಬರಪ್ಪ ಬೇಗ, ಟೈಮ್ ಆಯಿತು. ಇನ್ನು ಪೂಜೆ ಮಾಡೋದ್ರಲ್ಲೇ ಇದ್ದಾರೆ ನಮ್ಮ ಚಿಂಟು.
ಹ್ಞೂ ಹ್ಞೂ
ಆಯಿತು, ರೊಟ್ಟಿ ಹಿಟ್ಟು ಇದನ್ನ ಚಪಾತಿ ಥರ, ಹಾಂ ಚಪಾತಿ ಥರನೂ ಲಟ್ಟಿಸ್ಬೋದು, ಇಲ್ಲ ಅಂದರೆ ಈ ಥರ ರೊಟ್ಟಿ ಪ್ರೆಸ್ಸಿಂಗ್ ಮಷಿನ್ ಇದೆಯಲ್ವ, ಹೆಂಗೋ ಸುಮ್ಮನೆ ಯಾರು ಲಟ್ಸೋರು, ಟೈಮ್ ಆಗುತ್ತೆ ಅಂತ ಇದಕ್ಕೆ
ರೊಟ್ಟಿನ ಚಪ್
ಟಕ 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 ಸುತ್ತೋದು.
ಹಾಕ್ಬಿಟ್ಟು, ಹಾಂ ಇದಕ್ಕೆ ಹಾಕ್ಬಿಟ್ಟು ಸುತ್ಕೊಂಬಿಟ್ಟೆ. ಟೈಮ್ ಆಯಿತು. ಬಟ್ಟೆ ಬೇರೆ ಇವ್ರದ್ದು ಐರನ್ ಆಗಿದೆ ಅಂತ ಅಂದ್ಕೊಂಡ್ರೆ ಐರನ್ ಆಗಿಲ್ಲ. ಈಗ ಅವ್ರ ಅಪ್ಪಂಗೆ ಅದೊಂದು ಕೆಲಸ.
ನಾನು ನಂಗೆ ಮೊದಲೇ ಗೊತ್ತಿತ್ತು ಐರನ್ ಅಂತ.
ಹೇಳ್ಬೇಕು ತಾನೇ, ಗೊತ್ತಿತ್ತು ಸುಮ್ಮನಿದ್ದೇನೋ.
ನೀವು ಕೇಳಲಿಲ್ಲ ನಾನು.
ನಾನು ಕೇಳಬೇಕಾ? ನಿನ್ನ ತಾನೇ ಸ್ಕೂಲಿಗೆ ಕರ್ಕೊಂಡು ಹೋಗೋದು ನಾನಾ?
ಅಲ್ಲ,
ನಾನು ಬೆಳಗ್ಗೆ ನೋಡಿದೆ, ಫುಲ್ ತೆಗಿಯೋಕೆ ಹೋಗಿಲ್ಲ. ಓಕೆ, ಐರನ್ ಆಗಿರ್ಬೇಕು ಅನ್ಕೊಂಡು ಹ್ಞೂ
ನಾನು ಕೇಳಿದೆ, ಚೈತನ್ಯನ ಕೇಳಿದ್ದೀನಿ, ಬಟ್ಟೆ ಐರನ್ ಆಗಿದೆಯಾ ಅಂತ. ವಾವ್,
ಹ್ಞೂ ಅಂದೆ ನಾನೇ.
ಇಷ್ಟು ಅಗಲವಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಇದ್ರ ಮೇಲೆ ಹಾಕ್ಕೊಳ್ಳೋದು. ಒತ್ತಕ್ಕೆ ಹೋದರೆ ಇಷ್ಟು ದೊಡ್ಡದಾಗಿ ಒತ್ತಕ್ಕಾಗಲ್ಲ ನನ್ನ ಕೈಲಿ, ನಂಗೆ ಹಿಂಗೆ ಬೆಸ್ಟ್.
ಸುತ್ತಲೂ ಪಕ್ಕಂಗೆ ದಪ್ಪ ಸಣ್ಣ ದಪ್ಪ ಸಣ್ಣ.
ಇಲ್ಲ, ಕರೆಕ್ಟಾಗಿ ಬರುತ್ತೆ. ಹಾಂ, ಕೈಯಲ್ಲಿ ತಟ್ಟಕ್ಕೆ ಬರಲ್ಲ ಬಿಡು. ನಂಗೆ ಕೈಯಲ್ಲಿ ತಟ್ಟಿದ್ರೆ ಪಾಪ ನಮ್ಮ ಮನೆಯವರು ರೊಟ್ಟಿ ತಿನ್ನೋದೇ ಬಿಟ್ಬಿಡ್ತಾರೆ. ಬೇಡ ನನಗೆ ನಿನ್ನ ಕೈಯಲ್ಲಿ ತಟ್ಟೋ ರೊಟ್ಟಿ.
ಅತ್ತೆ ಚೆನ್ನಾಗಿ ತಟ್ತಾರಲ್ಲ.
ದೊಡ್ಡಮ್ಮ ತಟ್ಟೋದು. ಹ್ಞೂ, ಅತ್ತೆ ಅತ್ತೆ ಊರಲ್ಲಿ ಹ್ಞೂ ಅವರು ಚೆನ್ನಾಗಿ ತಟ್ತಾರೆ.
ಅತ್ತೆನೂ ತಡ್ತೇನೆ ನಾನು.
ಈ ಇಲ್ಲಿ ತಿಂದರೆ ದೊಡ್ಡ ನಮ್ಮ ಅಕ್ಕ ಮನೇಲಿ ಅವರು ಚೆನ್ನಾಗಿ ಮಾಡ್ತಾರೆ ರೊಟ್ಟಿ ತಟ್ಟೋದು ಅಂದರೆ ಅವ್ರ ಹತ್ರ ಸೂಪರ್.
ಅವರಿಬ್ಬರು ಸೂಪರ್ ಆಗಿದ್ದಾರೆ.
ಬೇಗ ಪೂಜೆ ಮಾಡಿ ಬಂದು ಪಪ್ಪಾಯ ಇದೆ ಚಿಂಟುದು, ಪಪ್ಪಾಯ ತಿನ್ನು.
ಇವಾಗ ಒಂಚೂರು ದೀಪ ಮಾಡ್ಬಿಟ್ಟು ಮಾಡ್ತೀನಿ.
ಇವತ್ತು ಮಾಡಿದ ಸ್ವಲ್ಪ ರೊಟ್ಟಿ ಸ್ಪೆಷಲಾಗೇ ಇತ್ತು. ಮಕ್ಳಿಗಂತೂ ಭಾಳ ಇಷ್ಟ ಈ ರೊಟ್ಟಿ. ಚಿರೋಟಿ ರವೆ ಹಾಕಿ ಮಾಡ್ತೀನಿ, ಇದಂತೂ ಸಖತ್ತಾಗಿರುತ್ತೆ. ಫಸ್ಟು ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ನೀರನ್ನು ಬಾಂಡಲಿಯಲ್ಲಿ ಕಾಯೋದಕ್ಕೆ ಇಟ್ಕೊಂಡೆ. ಅದು ಬ ನೀರೊಳಗಡೆ ಫುಲ್ಲು ಬಬಲ್ಸ್ ಥರ ಬರುತ್ತೆ, ಅಂದರೆ ಇನ್ನೇನು ನೀರು ಕುದಿಯೋದಕ್ಕೆ ಶುರು ಆಗುತ್ತೆ ಅನ್ನೋ ಮುಂಚಿತವಾಗಿ ಫುಲ್ಲು ಒಳಗಡೆ ಬಬಲ್ಸ್ ಥರ ಬರುತ್ತೆ. ಆ ಟೈಮಲ್ಲಿ ಸ್ವಲ್ಪ ತುಪ್ಪ ಮತ್ತು ಉಪ್ಪು ಹಾಕಿ ಎರಡು ಕಪ್ಪು ನೀರಿಗೆ ಒಂದು ಕಪ್ಪಷ್ಟು ಫಸ್ಟು ಚಿರೋಟಿ ರವೆನ ಹಾಕಿ ಅದನ್ನು ಒಂದು ಸ್ವಲ್ಪ ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಗಂಟಾಗಬಾರ್ದು, ಮೇನ್ ಗಂಟಾಗದೇ ಇರೋ ರೀತಿ ಕುದಿ ಬರೋ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ಒಂದೂವರೆ ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡುವಂಥದ್ದು. ಗ್ಯಾಸ್ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ಟು ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಆದಮೇಲೆ ಅದನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಥರ ನಾದಿಸ್ಕೊಂಡು, ನೀವು ಡಿಟೋ ಚಪಾತಿ ಲಟ್ಟಿಸ್ತೀವಲ್ಲ ಅದೇ ಥರನೇ ಲಟ್ಟಿಸ್ಕೋಬೋದು ಆರಾಮ್ಸೆಗೆ.
ಲಟ್ಸೋರಿಗೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಬಂದುಬಿಡುತ್ತೆ. ಬಟ್ ನನಗೆ ರೊಟ್ಟಿ ಮಷಿನ್ ಇರೋದ್ರಿಂದ ನನಗೆ ಇದೇ ಈಸಿ ಅನಿಸುತ್ತೆ, ಬೇಗ ಬೇಗ ಆಗೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಲಟ್ಸೋಕ್ಕೆ ಹೋಗಲ್ಲ, ಆದಷ್ಟು ಈ ಥರ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಅದರಲ್ಲಂತೂ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ, ಸೂಪರಾಗಿರುತ್ತೆ ಈ ಥರ ರೊಟ್ಟಿ. ಈಗ ನಮ್ಮ ಕೆಲಸ ಬಂದು ಫುಲ್ ಬಟ್ಟೆ ಎಲ್ಲ ಮಡ್ಚಿಡೋದು. ಎಷ್ಟೊಂದು ಬಟ್ಟೆ ಆಗಿಬಿಟ್ಟಿದ್ದಾವೆ ಅಂದರೆ ಬರೀ ವಾಶ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೇ ಆಗಿತ್ತೆ ಹೊರತು ಮಡ್ಚಿಡೋಕ್ಕೆ ಆಗಿರಲಿಲ್ಲ. ಒಂದು ರಾಶಿ ಬಟ್ಟೆಗಳಿದೆ, ಇವಾಗೆಲ್ಲ ಬಟ್ಟೆಗಳ್ನು ಮಡ್ಚಿಡಬೇಕು. ಜೊತೆಗೆ ಇವಾಗ ಮತ್ತೆ ಇನ್ನೊಂದು ಎಡವಟ್ಟಾಯಿತು, ಸಖತ್ ಬೇಜಾರಾಗಿದೆ ನನಗೆ. ಯಾವಾಗಲೂ ಹಿಂಗೆ ಮಾಡೋದಿಲ್ಲ ನಾನು, ಅದೇ ಹೇಳ್ತಿಲ್ವ, ಯಾವಾಗಲೂ ಎಚ್ಚರಿಕೆಯಿಂದ ಇರ್ತೀನಿ, ಯಾವಾಗಲೂ ಮಕ್ಳಿಗೆ ನೆನ್ಪು ಮಾಡ್ತಾನೆ ಇರ್ತೀನಿ. ನಾನು ನೆನ್ಪು ಮಾಡಿದಾಗೆಲ್ಲ ಅವರಿಗೆ ಅವರೇ ಅದನ್ನು ಮುಂಚಿತವಾಗಿ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಇವತ್ತು ಮರ್ತೆ, ಸ್ವಲ್ಪ ಟೈಮ್ ಆಗ್ತಾಯಿತ್ತು, ಅದಕ್ಕೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂದ್ಕೊಂಡು ಚಿಂಟುದು ಲಂಚ್ ಬ್ಯಾಗ್ ಇಲ್ಲೇ ಬಾಕಿ ಉಳಿದಿದೆ. ಯಾವಾಗಲೂ ತಂದು ಹೀಗೆ ಮುಂದೆ ಇಟ್ಟಿರ್ತೀನಿ, ಬಟ್ ಇವತ್ತು ಏನು ಮಾಡಿದ್ದೆ ಅಂದರೆ ಇಲ್ಲಿ ಇಟ್ಬಿಟ್ಟಿದ್ದೆ ಈ ಪಾಟ್ ಪಕ್ಕ, ಹೀಗೆ ಇಲ್ಲಿಟ್ಟಿದ್ದೆ ಪಾಟ್ ಪಕ್ಕ. ಚೈತು ತೊಗೊಂಡೋಗಿದ್ದಾಳೆ, ಚಿಂಟು ಮರ್ತೋಗಿದ್ದಾನೆ. ನಾನು ಯಾವಾಗಲೂ ಏನಂದರೆ ಅವ್ರ ಮಕ್ಕಳು ಒಳಗಡೆ ಕಳಿಸ್ತಾ ಹೊರ ಅವರು ಹೋಗ್ತಾ ಇದ್ದಂಗೆ ಒಂದ್ಸರಿ ಒಳಗಡೆ ಬಂದು ಯಾವಾಗಲೂ ಚೆಕ್ ಮಾಡ್ತೀನಿ, ಏನಾದರೂ ಬಿಟ್ಟಿದ್ದಾರಾ, ಅಂದರೆ ಲಂಚ್ ಬ್ಯಾಗ್ ಏನಾದರೂ ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರಾ ಏನು ಎತ್ತ ನೋಡೋಣ ಅಂತ ಯಾವಾಗಲೂ ಒಳಗಡೆ ಬಂದು ಒಂದ್ಸರಿ ಚೆಕ್ ಮಾಡಿ ಅವ್ರು ಹೋಗ್ಬೇಕಾದ್ರೆ ಬೈ ಮಾಡ್ತಾ ಇದ್ದಿದ್ದು. ಬಟ್ ಇವತ್ತು ಪಕ್ಕದ ಮನೆ ಆಂಟಿ ಬಂದರು, ಹಾಗೆ ಮಾತಾಡ್ಕೊಂಡು ಅಲ್ಲೇ ನಿಂತೆ ನಾನು. ಜೊತೆಗೆ ಮಕ್ಕಳು ಬಾಯ್ ಅಂತೇಳಿ ಹಂಗೂ ಹೋದರು. ಆಮೇಲೆ ಬಟ್ಟೆಗಳೆಲ್ಲ ಎತ್ಕೋಬೇಕಾಗಿತ್ತು. ಓಕೆ, ಬ್ಯಾಗ್ಸೆ ಹಾಗೆ ಹಿಂದೆನೇ ಬಂದಿದ್ರೆ ನಾನೇ ತೊಗೊಂಡೋಗಿ ಕೊಟ್ಬಿಡ್ಬೋದಾಯಿತು. ಬಟ್ಟೆ ಎಲ್ಲ ಎತ್ಕೊಂಡು ನಿಂತ್ಕೊಂಡೆ, ಎತ್ಕೊಂಡು ಎಲ್ಲ ಇದಕ್ಕೆ ಹಾಕಿ ಆಮೇಲೆ ಫೋನ್ ಬಂತು ಒಂದು ಫ್ರೆಂಡ್ ಕಡೆಯಿಂದ, ಅವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡೆ. ನಾನು ಈಗ ಕೂತಿದ್ದಿಲ್ಲಿ ಹೊರಗಡೆನೆ ಮಾತಾಡ್ಕೊಂಡು ನಿಂತಿದ್ದೆ ಬಟ್ಟೆ ಎಲ್ಲ ಎತ್ಕೊಂಡು. ಈಗ ಟೈಮ್ ಬಂದು ಹತ್ತು ಗಂಟೆ. ಈಗ ಬಂದು ನೋಡ್ತೀನಿ ಚಿಂಟು ಲಂಚ್ ಬ್ಯಾಗ್ ಅಲ್ಲೇ ಇದೆ, ಬಿಟ್ಟು ಹೋಗಿದ್ದಾನೆ. ಈಗ ಮತ್ತೆ ತೊಗೊಂಡೋಗಿ ಕೊಡಬೇಕು. ಪಾಪ ಏನು ಅನ್ಕೊತಾನೋ ಏನೋ ಗೊತ್ತಿಲ್ಲ, ನಮ್ಮಮ್ಮ ಲಂಚ್ ಬ್ಯಾಗ್ ಏನು ನೆನ್ಪು ಮಾಡಿಲ್ಲ ಅನ್ಕೊತಾನೋ ಏನೋ. ನಾನು ಯಾವತ್ತೂ ಆ ಥರ ಮರೆತು ಹೋಗಿಲ್ಲ. ಎಷ್ಟೋ ಸರಿ ಮಕ್ಕಳು ಮರೆತು ಕೆಳಗಡೆ ಹೋಗಿರ್ತಾರೆ, ಆ ಹೋಗ್ತಾ ಇದ್ದಂಗೆ ಫೋನ್ ಮಾಡಿರ್ತೀನಿ, ಲಂಚ್ ಬ್ಯಾಗ್ ಇಲ್ಲೇ ಇದೆ ಬನ್ನಿ ಮೇಲೆ ಅಂತ ಹೇಳಿ ಬಂದು ತೊಗೊಂಡು ಹೋಗ್ತಾರೆ. ಬಟ್ ಇದು ಫಸ್ಟ್ ಹಿಂಗೆ ಬಿಟ್ಟು ಚಿಂಟು ಓಡೋಗಿದೆ. ಯಾವಾಗಲೂ ನೆನಪಲ್ಲಿರ್ತಾನೆ ನಾನು, ಅವ್ನು ಊಟದ ವಿಚಾರದಲ್ಲಿ ಮರೆಯಲ್ಲ, ಅವ್ನು ಏನು ಮರೆತರೂ ಊಟದ ವಿಚಾರದಲ್ಲಿ ಮರೆಯಲ್ಲ. ಬಟ್ ಯಾಕೋ ಇವತ್ತು ಹೊರಡೋ ಗಡಿ ಬಿಡಿಲೋ ಮರ್ತ್ಬಿಟ್ಟಿದ್ದಾನೆ, ಏನೂ ಮಾಡೋಕ್ಕಾಗಲ್ಲ. ಈಗ ಮತ್ತೆ ತೊಗೊಂಡೋಗಿ ಕೊಡಬೇಕು. ಮನೆಯವ್ರು ಇನ್ನೂ ವಾಕಿಂಗ್ ಮುಗಿಸ್ಕೊಂಡು ಬಂದಿಲ್ಲ, ಅವ್ರು ಬಂದಮೇಲೆ ಹೇಳಿದ್ರೆ ತೊಗೊಂಡೋಗಿ ಕೊಡ್ತಾರೆ. ಅಷ್ಟರಲ್ಲಿ ಒಂದು ರಾಶಿ ಬಟ್ಟೆಗಳಿದ್ದಾವೆಲ್ಲ, ಈ ಬಟ್ಟೆ ಎಲ್ಲ ಮಡ್ಚಿಡ್ಬೇಕು. ಯಾವಾಗಲೂ ಬಟ್ಟೆಲಿ ಏನಂದರೆ ನಮ್ಮ ಚಿಂಟು ಚಡ್ಡಿ ಜೋಬು ಅಥವಾ ಪ್ಯಾಂಟ್ ಜೋಬಲ್ಲಿ ಎಲ್ಲದರಲ್ಲೂ ಅವನು ಏನಾದರೂ ಒಂದು ಪೇಪರ್, ಅವ್ನಿಗೆ ಏನಾದರೂ ಒಂದು ಇದ್ದೇ ಇರುತ್ತೆ ಪೇಪರ್ಸ್ದು. ಅಂದರೆ ಒಂದು ಬೋಟ ಅವು ಎಂತೆಂಥವೋ ಏನೋ ಮಾಡ್ಕೊಂಡಿರ್ತಾನೆ ಅವನಂತೂ, ರಾಕೆಟ್ ಅಂತೆಂತ ನೋಡಿ ನೋಡಿ ತೆಗಿತಾ ಇರ್ತೀನಿ. ಬಟ್ ಚೈತನ್ಯ ಯಾವತ್ತೂ ಏನೂ ಇಟ್ಕೊಳ್ಳೋಳಲ್ಲ. ಬಟ್ ನೋಡಿದರೆ ಲಾಸ್ಟ್ ಟೈಮು ಅವಳು ಯಾವುದೋ ಒಂದು ಏನೋ ಬರೆದಿಟ್ಕೊಂಡಿದ್ಲಂತೆ ಪೇಪರು, ಅದು ಹಾಗೆ ಬ ಮರ್ತೋಗ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದಾಳೆ. ನಾನು ಯಾವಾಗಲೂ ಅವಳೇನು ಇಟ್ಕೊಳ್ಳಲ್ವಲ್ಲ ಅಂತ ಹೇಳಿ ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ, ಬರೀ ಚಿಂಟುದು ಮಾತ್ರ ಚೆಕ್ ಮಾಡಿದೆ. ಅದು ನೋಡಿದರೆ ಆ ಪೇಪರ್ ಎಲ್ಲ ಬಟ್ಟೆಗೂ ಅಂಟ್ಕೊಂಡಿದೆ. ಈ ಮಕ್ಕಳು ಯಾರ್ಯಾರು ಏನೇನು ಇಟ್ಕೊತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲ ಬಟ್ಟೆಲೂ ವೈಟ್ ವೈಟಿಗೆ ತುಂಬ್ಕೊಂಡ್ಬಿಟ್ಟಿದೆ. ಯಾವುದೋ ಪ್ರಾಜೆಕ್ಟ್ ಏನೋ ಬರೆದಿಟ್ಕೊಂಡಿದ್ಲಂತೆ, ತೊಗೊಂಡೋಗಿ ಹಂಗೆ ವಾಶ್ಗೆ ಹಾಕಿದ್ದಾಳೆ, ನಾನು ನೋಡಿಲ್ಲ. ಮಷಿನ್ ಆನ್ ಮಾಡಿದ್ದೀನಿ. ನಮ್ಮೆಲ್ಲ ಅದಕ್ಕೆ ಯಾವಾಗಲೂ ಬೈತಾ ಇರ್ತಾರೆ, ನೀವು ಮಷಿನ್ ಬಂದಿದ್ದೇ ಬಂದಿದ್ದು ತಗೋ ತೊಗೊಂಡೋಗಿ ಸುಮ್ಮನೆಲ್ಲ ತುರ್ಕು ಹಾಕು, ಏನಿದೆ ಎತ್ತ, ಕೈಯಲ್ಲಿ ಒಗೆಯೋದಾದರೆ ನೋಡ್ತಿದ್ರಿ, ಇಲ್ಲ ಅಲ್ಲ ಅದಕ್ಕೆ ಏನೂ ನೋಡೋಲ್ಲ ಅಂತ ಎಲ್ಲ ಪೇಪರ್ ಥರ ಅಂಟ್ಕೊಂಬಿಟ್ಟಿದ್ದಾರೆ. ಎಲ್ಲ ಒದ್ರಿ ಒದ್ರಿ ಇವಾಗ ತೆಗೆದು ಹಾಕಬೇಕು. ಅವ್ರು ಬಂದಮೇಲೆ ತಿಂಡಿ ಕೊಟ್ಟು ಆಮೇಲೆ ಏನು ಮಾಡೋದು ಎತ್ತ ನೋಡಬೇಕು. ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟು ರಾಗಿ ಎಲ್ಲ ತೊಳೆದು ಒಣಗಾಕ್ಬಿಟ್ಟು ಬರಬೇಕು. ರಾಗಿ ತೊಳಿಬೇಕು. ಮೊನ್ನೆ ಎಲ್ಲ ಸಿರಿಧಾನ್ಯ ಎಲ್ಲ ತೊಳೆಸಿ ಒಣಗಿಸಿ ಹಾಕಿದ್ದೆ, ಈಗ ರಾಗಿ ಎಲ್ಲ ತೊಳೆದು ಹಾಕ್ಬಿಟ್ಟು ಬರಬೇಕು. ಟೂ ಟ್ವೆಂಟಿ ಫೈವ್ ಎರಡು ಇಪ್ಪತ್ತೈದು ಟೈಮ್. ಈಗ ಫ್ರೆಶ್ ಅಪ್ ಆಗಿದೆ. ಇದು ಬಿಟ್ಟು ಮುಖಕ್ಕೆ ಏನು ಮಾಯ್ಶ್ಚರೈಸರ್ ಅಷ್ಟೇ ಹಾಕಿರೋದು, ಅದು ಬಿಟ್ಟು ಬೇರೆ ಏನು ಅಪ್ಲೈ ಮಾಡಿಲ್ಲ. ಪೌಡ್ರು ಕೂಡ ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಹೊಡ್ಕೊಳ್ಳೋ ಥರ ಫೀಲ್ ಆಗುತ್ತೆ ಈ ಚಳಿಗೂ ಅದಕ್ಕೂ. ಇವಾಗ ಊಟ ಮಾಡ ಊಟ ಮಾಡಬೇಕು. ಬೆಳಗ್ಗೆ ತಿಂಡಿ ಇನ್ನೂ ತಿಂದಿಲ್ಲ, ಬರೀ ಬಟರ್ ಫ್ರೂಟು, ಪಪ್ಪಾಯ, ಸೌತೆಕಾಯಿ ಇಷ್ಟೇ, ಊಟ ಮಾಡಿಲ್ಲ. ನಮ್ಮನೆ ನಿಮ್ಮೇಲೆ ಕೋಪಕ್ಕೆ ನಾನು ತಿಂಡಿ ತಿಂದಿಲ್ಲ, ಹಂಗೆ ಇಟ್ಟಿದ್ದೀನಿ. ನೀವೆಲ್ಲಿ ತಿಂದ್ರಿ? ತಿಂಡಿ ತಿಂದ್ರೆ ರೀ ನೀವು?
ಹ್ಞೂ.
ತಿಂದಿರ್ತೀರ ಬಿಡಿ, ನೀವೇನು ಕಡಿಮೆ ಇಲ್ಲ. ನಾವು ತಾನೇ ಕೋಪ ಮಾಡ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ಉಪವಾಸ ಇರೋದಷ್ಟೇ, ನೀವೇನು ತಿಂತೀರ? ನನಗೆ ಕೋಪ.
ನೀನು ನೀನು ತಿಂದಿಲ್ಲ ಅಂದ್ರೆ ನಂಗೆ ಗೊತ್ತಿಲ್ಲ. ನೀನು ಫಸ್ಟ್ ತಿಂದಿರ್ತೀಯ, ನಾನು ತಿಂದಿರಲ್ಲ, ನೀನು.
ಓ, ನಾನು ಫಸ್ಟು ತಿನ್ನೋದು ಎಲ್ಲ ಬಿಟ್ಟು. ಸೋರೆಕಾಯಿ ಹಾಕಿ ಸಾಂಬಾರು ಮಾಡಿದ್ದು, ಸಾಂಬಾರು ಮಾಡಿ ಮುದ್ದೆ ಮಾಡಿ ನಾನು ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ಸ್ನಾನಕ್ಕೆ ಹೋದೆ. ಊಟ ಮಾಡಲಿ, ಯಾಕೋ ಮುನ್ಸ್ಕೊಂಡವರೆಲ್ಲ ಯಾಕೆ ಬೇಕು, ಬೆಳಗ್ಗೆ ತಿಂಡಿ ಬೇಕಾ ಅಂದರೂ ಆವೂ ಇಲ್ಲ, ಏನು ಮತ್ತೆ ಇಡ್ಬೇಡ ಅಂತ ಅಂದ್ಕೊಂಡು ಹೋಗ್ಬಿಟ್ಟು. ದೊಡ್ಡ ಜಗಳನೂ ಅಲ್ಲ, ಸಿಲ್ಲಿ ಮ್ಯಾಟರ್, ಸಣ್ಣ ಪುಟ್ಟ, ಬೇಗ ಕೋಪ ಬರುತ್ತೆ. ತುಪ್ಪ ಹಾಕ್ಲಾ ರೀ? ಚೂರು ತುಪ್ಪ ಹಾಕಿ ಕೂಲ್ ಮಾಡೋಣ. ಇವತ್ತು ಫಸ್ಟ್ ಟೈಮ್ ನನ್ನ ಮಗ ಲಂಚ್ ಬ್ಯಾಗ್ನ ಬಿಟ್ಟು ಹೋಗಿರೋದು. ಅಲ್ಲ ಮಗನೇ, ಸ್ಕೂಲ್ ಬ್ಯಾಗ್ ಎತ್ಕೊಂಡು ಹೋಗೋದಕ್ಕೂ ಅಲ್ಲ ಲಂಚ್ ಬ್ಯಾಗ್ ಎತ್ಕೊಂಡು ಹೋಗದೆ ಇರುವಷ್ಟು ಬ್ಯುಸಿಯಲ್ಲಿ ಹೊರಟಿದ್ಯಾ ಸ್ಕೂಲಿಗೆ ಇವತ್ತು ಅಲ್ವಾ? ಅವನೇ ಹಚ್ಕೊಂಡು ನಾವೇನು ಮಾಡಿಕೊಡೋದೇ ಬೇಡ ಈಗ ನನ್ನ ಮಗನಿಗೆ. ಹಾಂ, ಏನು ಅಷ್ಟೊಂದು ಇವಾಗೆಲ್ಲ ನೀವೇ ಮಾಡ್ಕೊಂಬಿಡ್ತಾ ಇದ್ದೀರಾ ಮಗ? ಏನು ಅಮ್ಮನ ಕೇಳ್ತಾನೇ ಇಲ್ಲ.
ಬಾಕ್ಸ್ ಕೊಡೋಷ್ಟ್ರಲ್ಲಿ ನಂಗೆ ಊಟ ಮಾಡ್ಬೇಕಂತಲ್ಲ, ಹೊಟ್ಟೆ ಹಸಿತೈತೆ ಅದಕ್ಕೆ.
ಇಲ್ಲ.
ಹೌದೇನಾ?
ಇಲ್ಲ, ನಿಜ ಆಗಿರ್ಲಿಲ್ಲ. ಇನ್ನ ಬೆಲ್ ಹೊಡೆದಿದ್ದ ನೀವು ಬೇಗನೆ ಕೊಟ್ಟಿದ್ರಿ ಅನ್ಸುತ್ತೆ. ಶಾಲಿನಿ ಮ್ಯಾಮ್ ರೂಮ್ ಹತ್ರ ಇತ್ತು, ಇನ್ನ ಬೆಲ್ಲು ಹೊಡೆದಿರ್ಲಿಲ್ಲ.
ಹೋಗಿ ಎದ್ಕೊಂಬಂದ?
ಹಾ, ಎತ್ಕೊ ಬಂದೆ.
ಹ್ಞೂ ಸರಿ, ಕೈ ತೊಳ್ಕೊಂಡು ಕಟ್ ಮಾಡಿ. ಸೀತಾಫಲನೇ ಎಲ್ಲ ಹಣ್ಣಾಗೋಗಿದ್ದಾವೆ, ತಿಂದು ಖಾಲಿ ಮಾಡೋದು ಬಿಟ್ಟು ಫುಲ್ ಹಣ್ಣಾಗೋಗಿದ್ದಾವೆಲ್ಲ. ಇಲ್ಲಿ ನೋಡ್ರಿ, ನಿಮ್ಮ ಮಗ ನಿಮಗೋಸ್ಕರ ಎರಡು ಹಾರ್ಟ್ ಮಾಡೋನೆ.
ನಿಮ್ಗನ್ನ ಅಮ್ಮ
ಹಾರ್ಟ್
ಹಾರ್ಟು.
ಏಯ್, ಎಲ್ಲ ಐತ್ಲ ಕಣ್ಕಣ್ ಇವ ತಿಂದ್ಬಿಟ್ಟು ಬಿಸಾಕಿದೆ ನನ್ನ ಮಗ.
ಎಲ್ಲ ಇದೆ ಆಟು.
ಪಾಪ ನನ್ನ ಮಗ ಅಷ್ಟೊತ್ತು ಕೂತು ನಮಗೋಸ್ಕರ ಕಟ್ಟು ಮಾಡಿರೋದು ಎತ್ಕೊಳಕ್ಕೆ ಆಗ್ತಿಲ್ವಲ್ಲ ಮಗನೇ, ಅಷ್ಟೊತ್ತು ಕಷ್ಟಪಟ್ಟು
ಬೇಗ ಸೌತೆಕಾಯಿ ಅರ್ಧ ಪೈದ ದೊಡ್ಡ ಪೀಸಲ್ಲಿ
ಮಧ್ಯದಲ್ಲಿ ಪುಟ್ ಪುಟ್ಟು ಹಾರ್ಟ್ ಕೊಟ್ಟಿದ್ದಾನೆ ನನ್ನ ಮಗ.
ತಿಂದ್ಬಿಟ್ಟು ಉಗ್ದಂಗೆ ಐತಲ್ಲ.
ನನಗಂತೂ ವಿಪರೀತ ತಲೆನೋವು, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ತು ತಲೆನೋವು ಬಂದ್ಬಿಡ್ತು. ಅಂದರೆ ರಾತ್ರಿ ಸ್ವಲ್ಪ ಬರೆಯೋರು ಬಂದು ಮುನ್ಸ್ಕೊಂಡು ಕೋಪ ಮಾಡಿಕೊಂಡು ಊಟ ಕಡಿಮೆ ತಿಂದೆ ನಾನು. ನನಗೆ ಯಾವಾಗಲೂ ಅಷ್ಟೇ, ನಾನು ಏನು ಡಯಟಲ್ಲಿದ್ದಾಗ ಏನು ಊಟ ಮಾಡ್ಬೇಕು ಅದು ಊಟ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಸುಮ್ಮನೆ ಹಿಂಗೆ ಏನಾದರೂ ಒಂದು ಸಿಣ ಸಿಣ ಅಂತ ಇರ್ತಾರೆ, ಯಾವುದಕ್ಕಾದ್ರೂ ಒಂದು ಸಣ್ಣ ಊಟಕ್ಕೆ ಕೋಪ ಬಂದ್ಬಿಡುತ್ತೆ. ಅದಕ್ಕೆ ಅಂತ ಸ್ವಲ್ಪ ಹೆಸರು ಊಟ ಮಾಡಿ ಬೆಳಗ್ಗೆನೂ ತಿಂದಿಲ್ಲ ಕೋಪ ಮಾಡ್ಕೊಂಡು ನಾನು. ಜಸ್ಟ್ ಪಪ್ಪಾಯ ಬಟರ್ಫ್ರೂಟ್ ಜ್ಯೂಸ್ ಅದು ಸ್ಮಾ ಅರ್ಧ ಲೋಟ ಕುಡಿದೆ ಅಷ್ಟೇ ನಾನು. ಹಾಗೆ ಸೌತೆಕಾಯಿ ಸ್ವಲ್ಪ ವಾಟರ್ ಮೆಲನ್ನು ಆ ಥರದ್ದೆಲ್ಲ ತಿನ್ನೋದು ಕುಡಿಯೋದು ಮಾಡಿದರೆ ಸರಿ ಹೋಗುತ್ತೆ. ವಾಕಿಂಗ್ ಹೋಗಿ ಬೇರೆ ಬರ್ತೀನಿ, ಬಂದು ಮುನ್ಸ್ಕೊಂಡು ಅವ್ರ ಮೇಲೆ ಕೋಪ ಮಾಡಿಕೊಂಡು ತಿನ್ನೋದು ಬಿಟ್ಟೆ ಅಂತ ಅಂದರೆ ವಿಪರೀತ ತಲೆನೋವು ಬಂದ್ಬಿಡುತ್ತೆ. ಮೇಯ್ನ್ ಥಿಂಗ್, ನಾವೇನು ಡಯಟ್ ಮಾಡ್ಬೇಕಾದ್ರೆ ಯಾರ ಮೇಲೆ ಕೋಪ ಮಾಡ್ಕೊಳ್ಳಿ ಅಥವಾ ಅವ್ರ ಮೇಲೆ ಬೇಜಾರು ಮಾಡಿಕೊಂಡ್ರು ಸಿಡ್ಕಿದ್ರು ದಯವಿಟ್ಟು ಊಟದಲ್ಲಿ ಮಾತ್ರ ಕೋಪ ಮಾಡ್ಕೋಬೇಡಿ. ಹೇಳ್ತಾನೆ ಇರ್ತೀನಿ, ಬಟ್ ನಾನೇ ಅದು ತಪ್ಪು ಮಾಡ್ತಾ ಇರ್ತೀನಿ. ಹಂಗಾಗೋಗ್ಬಿಟ್ಟಿದೆ. ನನ್ನ ಮಕ್ಕಳು ಯಾಕಮ್ಮ ಊಟ ಮಾಡಮ್ಮ ಅಂತಲೂ ರಾತ್ರಿ ಒಂದು ಮಾತು ಹೇಳಲಿಲ್ಲ ಗೊತ್ತಾ ಅವರು, ಒಂದೇ ಒಂದು ಮಾತು.
ನಮ್ಮ ನಮ್ಮ ಅಕ್ಕ ಹೇಳಿಲ್ಲ.
ಆ ಅಕ್ಕ ಬೇಡ, ನೀನು ಹೇಳ್ದ?
ನಾನ್ ನಾನ್ ನೋಡಿ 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 ಅಕ್ಕ, ನಾನು ಏನು ಹೇಳಿಲ್ಲ. ಬಟ್ ಅಪ್ಪ ಹೇಳಿದ್ರಲ್ಲ ಬಿಗ್ ಬಾಸ್ ನೋಡಿ ಹೋಗ್ತಿದ್ಯಲ್ಲ ಅಂತ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ಯಲ್ಲ ಅಂತ.
ನೀನು ನಾನು ಕೇಳಿದ್ದು ಊಟ, ನೀನು ಬೇರೆದು ಬದಲಾಯಿಸ್ಬೇಡ. ಊಟ ಕೇಳಿದ್ದು ಒಂದು ಮಾತು ಮಕ್ಕಳು ಕೂಡ ಅಮ್ಮ ಊಟ ಮಾಡಮ್ಮ ಅಂತ ಒಂದು ಮಾತು ಹೇಳಿಲ್ಲ ಫ್ರೆಂಡ್ಸ್. ನಿಜ ಹೆಂಗಿದಾರೆ ನೋಡಿ ಮಕ್ಕಳು. ಅಲ್ಲ ಚಿಂಟು, ಅಷ್ಟೇ, ನೀವೇನಾದರೂ ಮಾಡ್ಕೊಳ್ಳಿ, ನಾವು ಹೊಟ್ಟೆ ತುಂಬಿದ್ರೆ ಸಾಕನ್ನಂಗೆ.
ನಾವು ಕೊರಿಯರ್, ನಮ್ದು ಕೊರಿಯರ್ ಅಮ್ಮ.
ಅಲ್ಲಪ್ಪ ನಮ್ದು. ಓಕೆ, ಈಗ ಅಮ್ಮ ಮನೆ ಹತ್ರ ಹೋಗ್ಬಿಟ್ಟು ಬರೋಣ. ಅಮ್ಮ ಬೇರೆ ಫೋನ್ ಮಾಡ್ತಾ ಇದ್ದಾರೆ ಬಾ ಬಾ ಅಂತ, ಹಾಗಾಗಿ ಹೋಗ್ಬಿಟ್ಟು ಬರೋಣ. ಯಾಕೆ ಏನೋ ಗೊತ್ತಾಗುತ್ತೆ ಹೋದ್ಮೇಲೆ ನಿಮ್ಗಲ್ಲೇ ನೋಡಿದ್ಮೇಲೆ.
ಮಾತಾಡ್ಕೊಂಡು ನಿಂತ್ಕೊಂಡ್ರು ಮಾತಾಡ್ತಾ ನಿಂತ್ಕೊಂಡೆ.
ಇದನ್ನೇ ಹೇಳಿದ್ದು.
ಹಣೆಗೆ ಹೋಗಿಲ್ಲ, ಸ್ನಾನ ಮಾಡ್ಕೊಂಡು ಓಡ್ ಬಂದೆ.
ಏಂತಿಗೆ?
ಗಿಡ ತೆಗ್ದು ಈಚೆ ಮಾಡ್ಬಿಡೋಣ, ಮನೆ ಲೈಟ್ ಹಾಕೋತು ಮೊದಲು ಅಂತ.
ಅಯ್ಯೋ ದೇವ್ರೇ ದೇವ್ರೇ,
ಎಲ್ಲಿದೆ ಗಿಡ?
ನೋಡವ್ವ ಅಲ್ಲಿ ಹೊತ್ಕೊಂಡು ಬಂದೆ ಒಬ್ಳೇನೆ ಹಿಡ್ಕೊಂಡು.
ಏನು
ಮನೆ ಲೈಟ್ ಹಾಕತ್ತು ಮೊದಲೇ ಆರೂವರೆಗೆ ಮುಂಚೆನೆ ತಂದ್ಬಿಡೋಣ, ಲೈಟ್ ಹಾಕಿದ್ಮೇಲೆ ಏ ಮುಂದೆ ಬಡಿಕೋ ನೀಟಾಗಿ.
ಇಷ್ಟು ದೊಡ್ಡದು ಇಟ್ಕೊಂಡು ಹೋಗೋದು ಹೆಂಗೆ ನಾನು?
ನಾನು ಗುಂಡು
ಅಮ್ಮ, ಎಲ್ಲ ನನಗೆ ಕೊಟ್ಟಿದ್ದೆ, ಎಲ್ಲಿ ಕಟ್ ಮಾಡಿದ್ಯಮ್ಮ?
ಮಧ್ಯ ಅವ್ರು ಕೊಟ್ಟಿದ್ರಲ್ಲ, ಆ ಯಮ್ಮ ಕೊಟ್ಟಿದ್ರು ಅಂದ್ನಲ್ಲ, ಅದನ್ನ ಇಟ್ಟಿದ್ನಲ್ಲ, ಸಣ್ಣಕ್ಕೆ ಇತ್ತು ಅದು ಇನ್ನೂ.
ಹಾಂ ಹ್ಞೂ ಹ್ಞೂ
ಇದು ದಸಿ ಕಿತ್ತಿರೋದು, ಇದು ಚೆನ್ನಾಗಿ ಬಂದಿತ್ತು.
ಹ್ಞೂ ದೊಡ್ಡದಾಗಿರೋನೇ ತಾನೇ ತಗೋಬೇಕು ನೀನು.
ಬೇಡ ಬೇಡ, ಅದು ಕಡ್ಡಿ ಬಲ್ತದಲ್ವಾ, ಅದನ್ನೇ ಕಟ್ ಮಾಡಿ ಇಟ್ಟಿದ್ದೀನಿ ನಡಿ ನೋಡು.
ಹ್ಞೂ
ಇದು ಚೆನ್ನಾಗದೆ ನೀಟಾಗಿ ನೋಡಿ, ಹಿಂಗೆ ಬೆಳೆಸ್ಕೊ.
ಹ್ಞೂ
ಏನು ಅದು ಬೋರ್ಡಿಗೆ ಬರುತ್ತಲ್ಲ ಅದ?
ಅದೆಂತೆ ನೀಟಾಗಿ ನಾಲ್ಕು ಪಿನ್ ಎತ್ಕೊ, ನಾಲ್ಕು ಪಿನ್ ತಗೊಂಡು ನೋಡು, ಇಲ್ಲಿ ಇಲ್ಲಿಗೆ ಎರಡು ಅಂಟ್ರಸು ಸಾಕು ನೋಡಿ, ಇಲ್ಲಿಗೆ ಅಂಟ್ರಸು ಎರಡು ಹಿಂಗೆ ಸಾಕು, ಹಿಂಗೆ ಕಟ್ಟು.
ಆಗಲ್ಲ ಫ್ರೆಂಡ್ಸ್, ಇವರು ಅಂತ
ಆಮೇಲೆ ಬೆಳ್ಕೊಂಡು ಹೋದ್ಮೇಲೆ ನೋಡೋಣ. ಈಗ ನಾಲ್ಕು ಪಿನ್ ತಂದ್ಬಿಟ್ಟು ನೋಡಿ ಹಿಂಗೆ ಸೇರಿಸಿ ಹಿಂಗೆ ಕಟ್ಟು, ಅಲ್ಲೂ ಬರ್ತದೆ.
ಇಲ್ಲೇನೋ ಗಾಳಿ ಬೆಳಕು ಎಲ್ಲ ಬತ್ತು ಅಲ್ಲಿ ನಾನು
ಅಲ್ಲ, ತುಂಬ ಇಷ್ಟ ಅದು, ಇಷ್ಟಪಟ್ಟು ಡಬ್ಬದಲ್ಲಿ ಬೆಳೆಸದ್ದು ಅದು. ಇಟೇಪ್ಪ ಡಬ್ಬ ಚಾಕ್ಲೇಟ್ ಡಬ್ಬದಲ್ಲಿ ಬೆಳೆದಿರೋದು ಗೊತ್ತೇ.
ಹಾಕೋರ್ ಕೈ ಗುಣ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿ ಬೆಳಿತವೆ.
ಹಾಂ, ಇಷ್ಟ. ಆ ಪ್ಲೇಟು ನೀನೊಂದು ತೊಗೊಂಡೋಗಿ ಅದ್ರಾಗ ಅಳ್ತಕ್ಕೆ ಹುಸಿ ದೊಡ್ಡದಾಗಿದೆ ಮಾಮೂಲಿ ಅದು.
ಇದು ಹ್ಞೂ
ಒಂದು ಮಡಗವ ಒಂದು ಎತ್ಕೊಂಡು ಹೋಗ ನೋಡು. ಅವ್ನು ನೋಡಿ ಇಲ್ಲಿ ಹಾಕಿದ್ದೀನಿ ನೋಡಪ್ಪ.
ಈಗ ಏನೇ ಮಾಡಿದ್ರು ಡಿವೈಡಾಗಿ ಮಾಡಬೇಕು.
ಅಯ್ಯೋ, ಏನೂ ಮಾಡಿಲ್ಲ ಸದ್ಯಕ್ಕೆ, ಇನ್ನುವೇ ಅಷ್ಟು ಮಾತ್ರ ಮಾಡಿದೆ
ಹಾಂ
ನೋಡಲಿ. ಆ ಯಮ್ಮ ಕೊಟ್ಟಿದ್ದು ಸಣ್ಣಕ್ಕೆ ನೋಡಿ, ಇದು ಕಡ್ಡಿ ನೋಡಿ, ಈ ಕಡ್ಡಿ ಎಲ್ಲ ಕೊಟ್ಟಿದ್ದು ಯಮ್ಮ ಹಂಗೆ ಕಟ್ ಮಾಡಿ ಆ ಸೆಂಟ್ರಿಗೆ.
ಹ್ಞೂ ಹ್ಞೂ
ನಾನು ಆ ತುದಿನ ಅವನಿಗೆ ಮಡಗ್ದೆ, ಹಂಗೆ ಬೆಳ್ಕೊಳ್ಳಿ ಅವನಿಗೆ ಅದು ಉದ್ದಾಗಿ.
ನೀನು ಚಿಗ್ರಲ್ಲಿ ಮೇಲೆ ಚಿಗರೆ ಕಾಣಿಸ್ತಿಲ್ಲ.
ಚಿಗುರಿಲ್ಲ, ಒಂದು ಕಡ್ಡಿಲಿ ಕಟ್ ಮಾಡಿಬಿಟ್ಟು ನಾನು ಹಾಕೊಂಡು ಅದು.
ಹಂಗ್ಯಾಕೆ ಮಾಡಿದೆ? ಒಂದೇ ಕಡ್ಡಿನೇ ಎರಡು ಕಡ್ಡಿನೂ ಇದು ಮಾಡ್ಕೋಬೇಕು ತಾನೇ ನೀನು.
ಬೇಡ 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 ಬೇಡ, ಎರಡು ಬೇಡ. ದಸಿ ಅದು ಚೆನ್ನಾಗದೆ, ಅದು ಬೇಡ, ಚಿಗುರು ಕೊತ್ತದ್ ಬಿಡು.
ಮೂರು ಮನೆಗೂ ಮೂರೇ ಮೂರು ಥರ ಪ್ಲೇಟು, ಒಂದಂದ್ರೆ ಅಥವಾ ಮೂರು ಥರ ಪಾಟು, ಕಲರು ಅಲ್ಲ, ಒಂದೇ ಕಲರು ಮೂರು ಪಾಟ್.
ಮೂರು ಥರ ಇಲ್ಲ ನಿನ್, ಹ್ಞೂ ಒಂದೇ ಕಲರು ನಿನ್ಗೂ ಅವ್ನಿಗೂ ಇಬ್ರುವೆ, ನನ್ನೊಬ್ಳಿಗೆ ಮಾತ್ರ ಬೇರೆ.
ಹಾಂ, ವಸಂತಮ್ಮಂಗೆ ಮಾತ್ರ ಬೇರೆ.
ಯಾಕೆಂದ್ರೆ ಇದು ಕರಗಿತ್ತಲ್ಲ, ಅದಕ್ಕೆ ತಕ ಅದನ್ನೇ ತಗೊಂಡೆ. ನಾನೊಬ್ಳು ಬೇರೆ ತಗೊಂಡೆ. ನೀವು ಅಣ್ಣ ತಂಗಿಗೆ ಒಂದೇ ಥರ ಕಣವ.
ಅಯ್ಯೋ,
ನೀವು ಅಣ್ಣ ತಂಗಿ ಒಂದೇ ಥರ ಇದ್ದೀವಿ.
ಮಗನ ಬರ್ತಡೇ ಇತ್ತಲ್ಲ, ಏನಮ್ಮ ಮಾಡಿದೆ ಮಗನ ಬರ್ತಡೆಗೆ?
ಮಗನೇ ಬರಲಿಲ್ಲ, ಏನು ಬರ್ತಡೆ ಮಾಡನಿ?
ವಾ, ನೋಡಿ ಮದರ್ ಫೀಲಿಂಗ್ಸ್, ಮಗನ ಬರ್ತಡೆಗೆ ಮಗನೇ ಬಂದಿಲ್ಲ.
ಹ್ಞೂ, ಏನವ ಮಾಡನಿ?
ಅವ್ರ ಕೆಲಸ ಅವ್ರು ಫುಲ್ ಬ್ಯುಸಿ, ಬಂದೇ ಇಲ್ಲ.
ಬಂದಿದ್ರೆ ಏನಾರ ತಕ್ಕೊಡ್ಬೋದಾಗಿತ್ತು.
ಏನ್ ತಕೊಡ್ತಿದ್ದಮ್ಮ?
ಏನೋ ಗಿಫ್ಟ್ ತಕ್ಕೊಡೋಣ ಅನ್ಕೊಂಡಿದ್ದೆ.
ಏನ್ ಏನು ಏನು ನನಗೆ ಗೊತ್ತಿಲ್ಲ, ಸಸ್ಪೆನ್ಸ್ ಸೀಕ್ರೆಟ್ ಗಿಫ್ಟು.
ಇಲ್ಲ ಇಲ್ಲ, ನಿನ್ನ ನಿನ್ನೆ ಕರ್ಕೊಂಡೋಯ್ತಿದ್ದೆ, ಇನ್ನೇನು ತಕ್ಕೊಡನಿ?
ವಾ, ಏನ್ ತಕೊಡ್ತಿದ್ದಮ್ಮ?
ಏ ಚಿನ್ನ ಗಿನ್ನ ಇಲ್ಲ ನಡಿ, ಬೆಳ್ಳಿದು ದಾರನ ಒಡದಾರನ ಒಂದು ಕಾಲು ಕೆ ಜಿ ಇಲ್ಲಿ ಒಂದು ಇನ್ನೂರು ಮುನ್ನೂರು ಗ್ರಾಮಲ್ಲಿ ನೀವು ಬೆಳ್ಳಿದ್ ನಡಿಯೋ ಮಾಡಿಸ್ಕೊಂಡಿದ್ದೆ, ಮಾಡಿಸ್ಕೊಳ್ಳಿಲ್ಲ, ಹಂಗಾಗೋಯ್ತು.
ಹಾಂ, ಓ ಹ್ಞೂ
ಅವಾಗಲೇ ಹಾಕೋ ಮಾಡಿಸ್ಕೊ, ಬೆಳ್ಳಿದ್ನೇ ಮಾಡ್ಸಾಕೋಬಿಡು ಅಂತ.
ಮಾಡ್ಸೋದೇ ಮಾಡ್ಸಂತೆ, ಒಂದು ಕೆ ಜಿಗೆ ಮಾಡ್ಸಕ್ಕಮ್ಮ. ಕಾಲು ಕೆ ಜಿ ಅಂತೆ, ಒಂದು ಅರ್ಧ ಕೆ ಜಿನೇ ಮಾಡಿಸು ಓಲಿ, ಯಾರು ಬೇಡ ಅಂದವ್ರೆ.
ಸದ್ಯಕ್ಕೆ ಈಗ ಕಾಲು ಕೆ ಜಿ ಮಾಡ್ಸೋಣ ಬಾರವ ಬೆಳ್ಳಿದ್ದು.
ಮುಂದಿನ ವರ್ಷಕ್ಕೆ ಅರ್ಧ ಕೆ ಜಿ ಮಾಡಿಸ್ತಾರೆ.
ಈಗ ಅಕ್ಕಿ ತಗೋ ಗಂಟೆ ಈಗ.
ಏನವ?
ಮಾಟಿ.
ಅಯ್ಯೋ ಮಾಟಿ. ಬಾಯ್.
ವಸಂತಮ್ಮಂಗೆ ಮಾಡೋಕ್ಕೆ ಕೆಲ್ಸಿಲ್ಲ ನೋಡಿ.
ಅದಕ್ಕೆ ನಿನಗೆ ಹಣ್ಣಿಗೆ ಬೇಕಲ್ಲ ಅಂದ್ಬಿಟ್ಟು ತೊಗೊಬಂದೆ.
ಹಣ್ಣಿನ ಬುಟ್ಟಿ
ಡೈನಿಂಗ್ ಟೇಬಲ್ ಮೇಲೆ ಚೆನ್ನಾಗದೆ.
ಕಿತ್ತೆ ಹಾಕ್ತಾರೆ ನನ್ನ ಮಕ್ಳಿದನ್ನು.
ಏನು ಕಿತ್ತಾಕಲ್ಲ, ಬಿಗಿಯಾಗದೆ.
ಅವು ದೊಡ್ಡವಾಗೋವರೆಗೂ ಏನು ತಗೋಬಾರ್ದು ಅಂದ್ಕೊಂಡಿದ್ದೆ ನಾನು.
ಸ್ಟೀಲ್ದು, ಹಾಂ, ಸ್ಟೀಲ್ದು ಬಳಕೆ ಬರ್ತದೆ ಚೆನ್ನಾಗಿ.
ಹ್ಞೂ ದೊಡ್ಡದು.
ಅದಕ್ಕೆ ತಗೊಬಂದೆ ಕಣ್.
ನಮ್ಮ ಅಮ್ಮ ದೋಸೆಗೆ ಅಕ್ಕಿ ನೆನೆಸ್ತಾರೋ ಅಥವಾ ಮೆಂತ್ಯ ದೋಸೆಗೆ ಅಕ್ಕಿ ನೆನೆಸ್ತಾರೋ ಗೊತ್ತಿಲ್ಲ.
ಎರಡು ಬೇಕು.
ಹ್ಞೂ ಓ ಗಿಡ ತೊಗೊಂಡೋಗಕ್ಕೆ ಬಂದಿದ್ದು, buy one get one free ಅಂತ.
ವಾ,
ಈಗ ನಮ್ಮಮ್ಮ ಇದು ಒಂದು ಎಕ್ಸ್ಟ್ರಾ ಕೊಟ್ಟು ಕಳಿಸ್ತವ್ರೆ. ಹಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ ನಮ್ಮಮ್ಮನಿಗೆ.
ಆ ಗಿಡ ಎಷ್ಟು ದೊಡ್ಡದಿದೆ, ಅಮ್ಮನಕ್ಕಿಂತ ಉದ್ದ ಆಗ್ತಿದೆ,
ಹೆಂಗೆ ತೊಗೊಂಡೋಗೋದು ಹೇಳು?
ಎರಡು ಉಕ್ಕೆತ್ಕ, ನಾಲ್ಕು ಉಕ್ಕೆತ್ಕೊಬರೋ ಫಸ್ಟು.
ಹ್ಞೂ ಆಮೇಲೆ ಅಮ್ಮ ಕೊಟ್ಟಿದ್ದು ವಾಸ್ತು ಗಿಡ ಇಲ್ಲಿ ಇಟ್ಟಿದ್ದೀನಿ.
ಅಷ್ಟೇ ಉಕ್ಕು.
ನನ್ಕಿಂತ ಹೈಟ್ ಬೆಳ್ದೋಗಿದೆ.
ಒಟ್ನಲ್ಲಿ ನನ್ನ ಮಕ್ಳದೇ ದೃಷ್ಟಿ ಬಿದ್ದು ಬಿದ್ದು ಫ್ರೆಂಡ್ಸ್ ಇದಿರುತ್ತಾ ಇಲ್ವಾ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಆ ಲೆವೆಲಿಗೆ ಇಲ್ಲಿ ನೋಡಿ ದೃಷ್ಟಿ ತೆಗಿತಾ ಇದ್ದಾರೆ.
ನನಗೆ ನಂಬಿಕೆ ಆಗ್ತಿಲ್ಲ, ನಂಗೆ ಬರಲ್ಲ ಹೆಂಗೆ.
ಇಷ್ಟು ಉದ್ದ ಇದೆ, ಇದು ಎಷ್ಟು ದಿನ ಬರುತ್ತೋ ನಮ್ಮ ಮನೇಲಿ ಗೊತ್ತಿಲ್ಲ. ನನಗೆ ನಿಜವಾಗ್ಲೂ ಭಯ ಆಗ್ತಾಯಿದೆ, ಯಾಕಂದರೆ ಅಮ್ಮ ತುಂಬ ಪ್ರೀತಿಯಿಂದ ಒಂಥರ ನೋಡ್ಕೊಂಡಿರೋಂಥ ಗಿಡ, ವಾಸ್ತು ಗಿಡ. ನಂಗೆ ಲಾಸ್ಟ್ ಟೈಮ್ ಒಂದ್ಸರಿ ಕೊಟ್ಟಿದ್ರು, ಬಟ್ ಹಾಳಾಗಿ ಹೋಗ್ಬಿಡ್ತು ಅದು. ಅಂದರೆ ಇಷ್ಟು ದೊಡ್ಡದಲ್ಲ, ಚಿಕ್ಕದಾಗಿ ಒಂದು ಪಾಟಲ್ಲಿ ಹಾಕ್ಕೊಟ್ಟಿತ್ತು. ಬಟ್ ಇವಾಗ ನೋಡಿ ಒಂದು ಪುಟ್ಟ ಚಾಕ್ಲೇಟ್ ಡಬ್ಬ, ನಾನು ನಿಮ್ಗೆ ಅದನ್ನು ತೋರಿಸ್ಬೇಕಾಗಿತ್ತು. ಅಮ್ಮ ಮನೇಲಿ ಒಂದು ಎಷ್ಟು ಉದ್ದ ಇರ್ಬೋದು ಅಂದರೆ ಒಂದು ಮೂರು ಇಂಚ ನಾಲ್ಕು ಇಂಚ ಅಥವಾ ಈ ವಾಟ್ರ್ ಬಾಟ್ಲ್ ಅಷ್ಟು ಇರ್ಬೋದೇನೋ ಅನಿಸುತ್ತೆ. ಇದು ಇದು ಸೋಡಾ ಬಾಟ್ಲಲ್ವಾ? ಈ ಒಂದು ಬಾಟ್ಲು ಏನು ನೋಡ್ತಾ ಇದ್ದೀರಾ, ಇಷ್ಟೇ ಉದ್ದ ಹೈಟ್ ಇದ್ದಿದ್ದು, ಬಟ್ ಅಗಲ ಒಂದು ಇಷ್ಟು ಅಗಲ ಇತ್ತಷ್ಟೇ. ಅಷ್ಟು ಅಗಲದಲ್ಲಿ ಇದ್ದಂಥ ಒಂದು ವಾಸ್ತು ಗಿಡ ಈಗ ಇಷ್ಟು ದೊಡ್ಡ ಪಾಟಿಗೆ ಹಾಕಿ ಕೊಟ್ಟಿದ್ದಾರೆ. ಭಗವಂತ ನಮ್ಮಮ್ಮ ಪ್ರೀತಿಯಿಂದ ಬೆಳೆಸಿರೋದನ್ನ ಚೆನ್ನಾಗಿ ಹಿಂಗೆ ಇಡಪ್ಪ ಅಂತ ಬೇಡ್ಕೊತಾ ಇದ್ದೀನಿ. ಸ್ವಲ್ಪ ಪ್ಲಾಸ್ಟರ್ ಹಾಕ್ಬಿಟ್ಟು ಅಮ್ಮ ಕೋಲ್ ಗೀಲೆಲ್ಲ ಏನು ನೆಡ್ಬೇಡ ನೀನು ಅಂತ ಹೇಳಿದರು. ಅದಕ್ಕೆ ಇದಕ್ಕೇ ಒಂಚೂರು ಹಿಂಗೆ ಇಲ್ಲಿಂದ ಅಲ್ಲಿಗೆ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದೀನಿ, ಬಗ್ಗಿಗೆ ಹೋಗಬಾರ್ದು ಅಂತ. ಇನ್ನು ಕೆಳಗಡೆ ಅಮ್ಮ ಇಲ್ಲೊಂದು ಪುಟ್ಟದಾಗ ಒಂದು ದಾರ ಕಟ್ಟಿದ್ದಾರೆ ಆ್ಯಂಡ್ ಇಲ್ಲೂ ದಾರ ಕಟ್ಟಿದ್ದಾರೆ. ನಮ್ಮ ಚೈತು ಅಂತೂ ಅಮ್ಮ ಇದು ರಿಯಲ್ ಪ್ಲ್ಯಾಂಟ್ ಅಂತಲೇ ಅನಿಸ್ತಾ ಇಲ್ಲ ಅಮ್ಮ ಅಂತ ಅಂತಿದ್ಲು. ನೋಡೋಣ. ಹಾಗೆ ಮನಿ ಪ್ಲ್ಯಾಂಟ್ ಇಲ್ಲಿದೆ. ಓಕೆ, ಇವಾಗ ಟೈಮ್ ಬಂದು ಒಂಬತ್ತು ಇಪ್ಪತ್ತಾಯಿತು. ನಾನು ಬಂದೋಳು ಏನು ಮಾಡ್ತಾ ಇದ್ದೆ ಅಂದರೆ ಫುಲ್ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ ನೋಡ್ಬೋದು.
ಇಂಡೋರ್
ಯಾವಾಗಲೂ ಅಷ್ಟೇ ಅಡುಗೆ ಮನೆ ಸ್ಲ್ಯಾಬ್ ನನಗೆ ಯಾವಾಗಲೂ ಥಳ ಥಳ ಪಳಪಳ ಅಂತ ಹೊಳಿತಾ ಇರಬೇಕು, ಇಲ್ಲ ಅಂದರೆ ನಂಗೆ ಅಡುಗೆ ಮನೆಗೆ ಬರೋಕ್ಕೆ ಇಷ್ಟ ಆಗಲ್ಲ. ಹಾಗೆ ಇದೊಂದು ನೋಡಿದ್ರಲ್ಲ ಅಮ್ಮ ಮನೇಲಿ ಕೊಟ್ಟಿದ್ದು, ಬೇಡ ಬೇಡ ಅಂದರೆ ನಮ್ಮಮ್ಮ ಕೊಟ್ಟರು. ಒಂದು ಬಟರ್ ಫ್ರೂಟ್ ಇತ್ತು, ಹಾಗಾಗಿ ಇಟ್ಟಿದ್ದೀನಿ ಇದನ್ನು. ಇದರಲ್ಲಿ ರಾಮಫಲ ಇವು ಹಣ್ಣಾಗಲಿ ಅಂತ ಹೇಳಿ ಪೇಪರ್ ಸುತ್ತ ಇಟ್ಟಿಟ್ಟಿರೋದು. ರಾಮಫಲ, ಸೌತೆಕಾಯಿ ಇವೆಲ್ಲ ಸ್ವಲ್ಪ ತೆಗಿಬೇಕು. ಕೆಲವೊಂದು ತುಂಬ ಹೆವಿ ಡಂಪ್ ಮಾಡ್ದಂಗೆ ಅನಿಸುತ್ತೆ, ಒಂದೊಂದು ಸರಿ ಓವರ್ ಆಯಿತು ಅಂತಲೂ ಅನಿಸುತ್ತೆ. ನಂದು ಟ್ರೈಪಾಡು ಅವು ಇವು ಎಲ್ಲ ಕೈಗೆ ಬೇಕು ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರ್ತೀನಿ, ಅದನ್ನೆಲ್ಲ ಇಡೋಕೆ ಒಂದು ಜಾಗ ಮಾಡಬೇಕು.
ಡೈನಿಂಗ್ ಟೇಬಲ್ ಮೇಲೆ ಎಂತಕ್ಕೆ ಯೂಸ್ ಆಗುತ್ತೆ ಅಂದರೆ ಇವೆಲ್ಲ ಇಡು.
ಜಸ್ಟ್ ಸ್ಟೋರೇಜ್ ಥರ.
ಅಥವಾ ಅದಕ್ಕೆ ಒಂದು ಸ್ಟ್ಯಾಂಡ್ ತರಿಸ್ಬಿಡಿ, ಇಲ್ಲೊಂದು ಟ್ರೈಪಾಡ್, ಅಲ್ಲೊಂದು ಟ್ರೈಪಾಡ್, ಇಲ್ಲೊಂದು ಸೆಲ್ಫಿ ಸ್ಟಿಕ್ಕು.
ಎಲ್ಲ ನಿಲ್ಲಿಸ್ಬಿಡೋಣ ಅಂತ.
ಹಾಂ.
ಚಿಂಟುಗೊಂದು ಸ್ಟ್ಯಾಂಡ್ ಬೇಕೀಗ.
ಹಾಂ,
ಹಾಂ, ಯಾಕೋ?
ಓಕೆ, ಈಗ ಬಂದು ಹಾಲೆಲ್ಲ ಕಾಯಿಸ್ಕೊಟ್ಟಿದ್ದಾಗಿತ್ತು. ಅಮ್ಮ ಮನೇಲೇ ಹಾಲು ಕುಡಿದು ಬಂದಿದ್ವಿ. ಮತ್ತು ಸಾಂಬಾರು ಬೇರೆ ಇದೆ ಸ್ವಲ್ಪ. ಅದಕ್ಕೆ ಇವಾಗ ಬೆಳಿಗ್ಗೆದು ಒಂಚೂರು ರೊಟ್ಟಿ ಹಿಟ್ಟು ಇತ್ತು, ಈಗ ರೊಟ್ಟಿ ಮಾಡೋಣ. ಮನೆಯವರಿಗೆ ಚಪಾತಿ ಮಾಡೋಣ, ಚಪಾತಿ ಹಿಟ್ಟು ಇತ್ತು. ಇನ್ನೇನು ಮಧ್ಯಾಹ್ನ ಮಾಡಿದ ರೈಸ್ ಇದೆ, ಮಜ್ಜಿಗೆ, ಈರುಳ್ಳಿ ಎಲ್ಲ ಇದೆ. ಇವಾಗ ಇದಿಷ್ಟು ಮಾಡಬೇಕು. ಹಾಗೆ ಒಂಚೂರೆಲ್ಲ ಕಿಚನ್ನ ಕ್ಲೀನಿಂಗ್ ಕೆಲಸದಲ್ಲಿದ್ದೆ, ಎಲ್ಲ ಕಂಪ್ಲೀಟ್ ಕ್ಲೀನ್ ಆಯಿತು. ಯಾವಾಗಲೂ ಅಷ್ಟೇ, ನಮ್ಮ ಸ್ಲ್ಯಾಬ್ ಹೆಂಗಿರಬೇಕು ಅಂದರೆ, ನಾವು ಅಲ್ಲಿ ಏನಾದರೂ ಇಟ್ಟಿದ್ದೀವಿ ಅಂದರೆ ಅದ್ರದ್ದು ಪ್ರತಿಬಿಂಬ ಈ ಒಂದು ಸ್ಲ್ಯಾಬ್ ಮೇಲೆ ನೀಟಾಗಿ ಕ್ಲಿಯರಾಗಿ ಕಾಣಿಸ್ಬೇಕು. ನೋಡಿ ಹೆಂಗೆ ಕಾಣಿಸ್ತದೆ. ಹಿಂಗೆ ಕಾಣಿಸಿದ್ರೆ ನೀಟಾಗಿದೆ ಅಂತ, ಇಲ್ಲ ಅಂದರೆ ಗಬ್ ಗಬ್ಬಾಗಿದೆ ಅಂತ ಅರ್ಥ. ಇವತ್ತಿನ ಡೇ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ, ಮಕ್ಕಳೇನೋ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಹಾಗಾಗಿ bye friends, thank you so much for watching. Bye.